Hi, good morning, welcome to my vlogs. ಈಗ ಬೆಳಗ್ಗೆಯಿಂದನೇ ವ್ಲಾಗ್ಸ್ನ ಇವತ್ತು ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಈವ್ನಿಂಗ್ ಆಂಟಿ ಮನೆಗೆ ಹೋಗ್ಲಿಕ್ಕಿತ್ತು, ಹಾಗಾಗಿ ನಾನು ಬೆಳಗ್ಗೆನೇ ಗಿಡಗಳಿಗೆ ನೀರನ್ನೆಲ್ಲ ಹಾಕ್ತಾ ಇದ್ದೆ. ನಾನು ಈಗ ಊರಿಗೆ ಹೋಗಿದ್ರಿಂದ ವಾಟರ್ ಬಾಟಲಲ್ಲಿ ಹನಿ ನೀರಾವರಿ ಟೈಪು ನಾನೆಲ್ಲ ಗಿಡಗಳಿಗೆ ಮಾಡೋಣ ಅಂತ ಅಂದ್ಕೊಂಡೆ. ಒಂದೊಂದ್ಸಲಿ ಮಳೆ ಕೂಡ ಬರ್ತಾ ಇರುತ್ತೆ, ಮತ್ತು ಬಿಸಿಲು ಜಾಸ್ತಿ ಇರೋದ್ರಿಂದ ನೀರು ಆವಿಯಾಗೋ ಚಾನ್ಸಸ್ ಕೂಡ ಇರುತ್ತೆ. ಮತ್ತು ಅದಕ್ಕೆ ನಾನು ಬೇರೆ ಒಬ್ಬರು ನನ್ನ ನೇಬರ್ಗೆ ಹೇಳಿದ್ದೇನೆ ಗಿಡಗಳಿಗೆ ನೀರು ಹಾಕಲಿಕ್ಕೆ. ಅವರು ವೆದರ್ ಕಂಡೀಷನ್ ನೋಡಿಕೊಂಡು ಗಿಡಗಳಿಗೆ ನೀರು ಹಾಕೊಳ್ತಾರೆ. ಇವತ್ತು ತುಂಬ ಸೆಕೆ ಬೇರೆ ಜಾಸ್ತಿ ಇದೆ, ನೋಡಬೇಕು, ಮಳೆ ಬಂದರೂ ಬರುತ್ತೆ, ಹೇಳೋಕ್ಕಾಗಲ್ಲ. ಹಾಗೆ ಗಿಡಗಳಿಗೆ ನಾನು ನಿನ್ನೆ ಹಾಕಿದ್ದು ನೀರು ಪಾಟ್ ಎಲ್ಲ ಆಗಲೇ ಎಷ್ಟು ಡ್ರೈ ಆಗಿಬಿಟ್ಟಿದೆ. ಹಾಗಾಗಿ ಅದಕ್ಕೆ ಈಗ ನೋಡಿಕೊಂಡು ನೀರು ಹಾಕ್ತಾ ಇದ್ದೀನಿ. ನನಗೆ ಕೀರೆ ಸೊಪ್ಪು, ಸಬ್ಸಿಗೆ ಸೊಪ್ಪು ಅಂತಂದರೆ ತುಂಬ ಇಷ್ಟ. ಅದಕ್ಕೆ ನಾನು ಅದನ್ನ ಸೊಪ್ಪು ಹಾಕೋಣ ಅಂದ್ಬಿಟ್ಟು ಬೀಜಗಳನ್ನ ತಂದು ಇಟ್ಕೊಂಡಿದ್ದೆ. ಇನ್ನು ಒನ್ ಮಂತಲ್ಲಿ ಇನ್ನು ಮಳೆ ಸ್ಟಾರ್ಟ್ ಆದರೆ, ಇಲ್ಲಿ 3 to 4 months continuous ಆಗಿ ಮಳೆ ಇರುತ್ತೆ. ಸೊ ಹಾಕಿನೂ ಯೂಸ್ ಇಲ್ಲ, ಅದು ಸೊಪ್ಪು ಕೊಳ್ತೋಗ್ಬಿಡುತ್ತೆ ಅಂದ್ಬಿಟ್ಟು ನಾನು ಈಗ ಏನು ಸೊಪ್ಪು ಹಾಕ್ಲಿಕ್ಕೆ ವ್ಯವಸ್ಥೆ ಮಾಡ್ತಾ ಇಲ್ಲ. ಇನ್ನು ಊರಿಂದ ಬರ್ತಾ ನಾನಂತೂ ನಮ್ಮ ಮನೆ ಹಿತ್ತಲಿಗೆ ಗಿಡಗಳನ್ನ ತರದೇ ಬರಲ್ಲ. ಈಗ ಆಲ್ಮೋಸ್ಟ್ ಎಲ್ಲ ಗಿಡಗಳು ಫುಲ್ ಆಗ್ಬಿಟ್ಟಿದೆ, ಜಾಗನೇ ಇಲ್ಲ. ನನಗೆ ಗುಲಾಬಿ ಮತ್ತು ಮಲ್ಲಿಗೆ ಹೂವಿನ ಗಿಡ ತುಂಬಾ ಇಷ್ಟ. ನಾನು ತುಂಬ ಸಲ ಮಲ್ಲಿಗೆ ಗಿಡ ತಂದು ಹಾಕಿದ್ದೇನೆ. ಯಾಕೋ ಈ ವೆದರ್ಗೆ ಮಲ್ಲಿಗೆ ಗಿಡ ಚೆನ್ನಾಗಿ ಬರ್ತಾನೆ ಇಲ್ಲ. ನೋಡಬೇಕು, ಈ ಸಲ ಏನಾದ್ರು ಹೋದ್ರೆ ಸಿಕ್ಕಿದ್ರೆ ಒಂದು ಒಳ್ಳೆ ಗಿಡ ತಂದು ಹಾಕಬೇಕು. ನೋಡೋಣ ಹೇಗಾಗುತ್ತೆ ಅಂತೇಳಿ. ಇನ್ನು ಈ ಹ್ಯಾಂಗಿಂಗ್ ಪಾಟ್ ಅಂತೂ ನಾನು ಮುಂದೆ ಹಾಕೋಕ್ಕೆ ವೆಯ್ಟ್ ಮಾಡ್ತಾ ಇದ್ದೀನಿ, ಚೆನ್ನಾಗಿ ಬೆಳ್ಕೊಂಡ್ರೆ ಸಾಕು ಅಂತೇಳಿ ಅಂತ. ಇನ್ನು ನೆಕ್ಸ್ಟ್ ಊರಿಂದ ಬಂದ ಮೇಲೆ ಇದನ್ನ ನಾನು ಅಲ್ಲಿ ಮುಂದೆ ಹಾಕ್ತೀನಿ. ಹೇಗಿದ್ರೂ ಮಳೆ ಇರೋದ್ರಿಂದ ಸ್ವಲ್ಪ ಕೂಲಾಗಿರುತ್ತೆ. ಇಲ್ಲಾಂದರೆ ಈ ಟೈಮಲ್ಲಿ ಹಾಕ್ಬಿಟ್ರೆ ಬಿಸಿಲಿಗೆ ಅದು ಒಣಗೋಗುತ್ತೆ. ಇದು ವೀಳ್ಯದೆಲೆ ನೋಡಿ ಎಷ್ಟು ಫ್ರೆಶ್ ಆಗಿದೆ ಅಂತೇಳಿ. ಇದನ್ನ ಮಕ್ಕಳಿಗೆ ಕೆಮ್ಮು ಟೈಮಲ್ಲಿ ತುಂಬ ಕಫ ಎಲ್ಲ ಆದಾಗ ಕಷಾಯ ಮಾಡಿ ಕುಡಿಸ್ತೀನಿ. ಹಾಗಾಗಿ ಇದನ್ನು ಕೂಡ ನಾನು ಗಾರ್ಡನಲ್ಲಿ ತುಂಬ ಸೇಫಾಗಿ ಬೆಳೆಸ್ತಾ ಇದ್ದೀನಿ. ನಿಮಗೆ ನಾನು ಇದಕ್ಕೆ ಮುಂಚೆ ಗಾರ್ಡನ್ ಟೂರ್ ಮಾಡಿದಾಗ ತೋರಿಸಿದೆ ಸಾವಯವ ಗೊಬ್ಬರದ ಬಗ್ಗೆ ಟಿಪ್ಸ್ನ. ಅದನ್ನ ಯಾರಾದರೂ ನೋಡಿಲ್ಲ ಅಂದರೆ ನಾನು ಡಿಸ್ಕ್ರಿಪ್ಷನಲ್ಲಿ ಶೇರ್ ಮಾಡಿರ್ತೀನಿ ಲಿಂಕ್ನ, ಬೇಕಾದ್ರೆ ಹೋಗಿ ಚೆಕ್ ಮಾಡಿ. ಹಾಗೆ ಈ ಸಲ ಹೋದಾಗ ನಾನು ಬೋಗನ್ವಿಲಾದು ಗಿಡನ ತರಬೇಕು ಅಂದ್ಕೊಂಡಿದ್ದೀನಿ ಊರಿಂದ. ಅಲ್ಲಿ ನಮ್ಮ ದೊಡ್ಡಪ್ಪವ್ರ ಮನೇಲಿ ತುಂಬಾ ಸಖತ್ತಾಗಿದೆ. ಇದು ನಾನು ಹಾಕಿರೋದು ಯಾಕೋ ಇದರಲ್ಲಿ ಫ್ಲವರೇ ಬಿಡ್ತಾ ಇಲ್ಲ. ಅದನ್ನ ತಂದು ನಾನು ಮನೆ ಮುಂದೆ ಆಚೆ ರೀತಿ ಹಾಕೋಬೇಕು ಅಂತ ಅಂದ್ಕೊಂಡಿದ್ದೀನಿ. ಇರ್ವಿನ್ಗೆ ಗೊತ್ತಿಲ್ಲ ನಾನು ಇಲ್ಲಿ ಬಂದಿರೋದು ಗಿಡಕ್ಕೆ ನೀರು ಹಾಕ್ಲಿಕ್ಕೆ. ಅವನು ಒಳಗಡೆ ರೈಮ್ಸ್ ಹಾಕಿ ಬಿಟ್ಟು ಬಂದಿದ್ದೆ, ರೈಮ್ಸ್ ನೋಡ್ಕೊಂಡು ಮಲಗಿದ್ದಾನೆ. ಇನ್ನು ಅವನು ನನ್ನ ನೋಡಿದರೆ ಓಡ್ ಬಂದ್ಬಿಡ್ತಾನೆ. ಇಲ್ಲಿ ಎಂಥ ಕೆಲಸ ಮಾಡಲಿಕ್ಕೂ ಕೂಡ ಬಿಡೋದಿಲ್ಲ. ಜಾಸ್ಮಿನ್ ನೋಡಿ, ಇದು ಎಷ್ಟು ಡಿಫ್ರೆಂಟ್ ಆಗಿದೆ ಅಂತೇಳಿ, ಎಷ್ಟು ಚೆನ್ನಾಗಿದೆ ಫ್ಲವರ್ಸ್. ಈಗ ಇದು ಸೀಸನ್ ಅಲ್ಲ, ಹಾಗಾಗಿ ಹೂಗಳೆಲ್ಲ ಬಿಡುತ್ತೆ ಚೆನ್ನಾಗಿ. ಇದನ್ನು ಕೂಡ ಪರ್ಪಲ್ ಫ್ಲವರ್. ಇದೆಲ್ಲ ನಾನು ಮಾರ್ನಿಂಗ್ ಅಷ್ಟೇ ವಾಟರಿಂಗ್ ಮಾಡಿದ್ದು ಪ್ಲ್ಯಾಂಟಿಗೆ. ಆಗಲೇ ಎಷ್ಟು ಡ್ರೈ ಆಗಿದೆ ನೋಡಿ, ಎಷ್ಟು ಬಿಸಿಲಿದೆ ಅಂತಲೇ ಇದ್ರಲ್ಲಿ ಗೊತ್ತಾಗುತ್ತೆ ನಿಮಗೆ. ತುಂಬಾ ಬಿಸಿಲಿದೆ ಈಗ ಮಂಗಳೂರಲ್ಲಂತೂ. ಹಾಗೆ ತುಂಬಾ ಸೆಕೆ ಇದೆ.
ಇನ್ನು ನಮ್ಮ ದಾಸವಾಳ ಗಿಡ ಎಷ್ಟು ಹೂ ಬಿಟ್ಟಿದೆ ನೋಡಿ, ಒಟ್ಟು 16 ದಾಸವಾಳ ಹೂಗಳನ್ನ ಬಿಟ್ಟಿದೆ. ಈ ಥರ ಗಿಡ ಹಾಕೋದಕ್ಕೂ ಈ ಥರ ಹೂ ಬಿಟ್ಟರೆ ಎಷ್ಟು ಸಾರ್ಥಕ ಅಲ್ಲ. ತುಂಬಾ ಖುಷಿಯಾಗುತ್ತೆ ಈ ಥರ ಗಿಡದ ಫುಲ್ ಹೂನ ನೋಡಲಿಕ್ಕೆ. ದಾರಿಲಿ ಓಡಾಡೋರೆಲ್ಲ ಕೇಳೋದು ಎಲ್ಲಿಂದ ತಂದ್ರಿ ಗಿಡನ, ಚೆನ್ನಾಗಿದೆ.
ನಾವು ಹೂ ಬರಲಿಕ್ಕೆಲ್ಲ ಯಾವುದೇ ರಾಸಾಯನಿಕ ಗೊಬ್ಬರಗಳು ನರ್ಸರಿಲಿ ಸಿಗುವಂಥ ಎಂತ ಕೂಡ ಹಾಕೋದಿಲ್ಲ. ನಾವು ಯೂಸ್ ಮಾಡೋದೇ ಒಂದು ಸಾವಯವ ಗೊಬ್ಬರ, ಅದು ಇಯರ್ಲಿ ಒನ್ಸ್ ಅಷ್ಟೇ ನಾವು ಯೂಸ್ ಮಾಡೋದು. ಬೆಳಗ್ಗೆಯಿಂದ ತುಂಬ ಸೆಕೆ ಆಗ್ತಿತ್ತು ಅಂದ್ಕೊಂಡು ಇವತ್ತು ಮಳೆ ಬರ್ಬೋದೇನೋ ಅಂತೇಳಿ, ಹಾಗೆ ಮಳೆ ಹನಿ ಕೂಡ ಆಗ್ತಾಯಿದೆ. ಮಕ್ಕಳೆಲ್ಲ ಹೊರಗಡೆ ಆಟ ಆಡ್ತಾ ಇದ್ದಾರೆ. ಮಳೆನೇ ಇರಲಿಲ್ಲ ತುಂಬ ದಿನದಿಂದ, ಹಾಗಾಗಿ ಶರ್ವಿನು ಸಾರಾ ಕ್ಲಾರ ಎಲ್ಲ ತುಂಬಾ ಹ್ಯಾಪಿಯಾಗಿ ಹೊರಗಡೆ ಎಲ್ಲ ನಿಂತ್ಕೊಂಡು ಆ ಮಳೆ
ಬರೋದನ್ನೇ ಕಾಯ್ತಿದ್ರು. ನಾವು ಚಿಕ್ಕದ್ರಲ್ಲಿದ್ದಾಗ ಆಲಿಕಲ್ಲು ಬೀಳ್ಬೇಕಾದ್ರೆ ಬಟ್ಲು ಪಾತ್ರೆ ಎಲ್ಲ ತೊಗೊಂಡೋಗಿ ತುಂಬಿಸ್ಕೊತಾ ಇದ್ದೆ, ಮತ್ತು ಕಾಫಿಗೂ ಕೂಡ ಹಾಕೋತಾ ಇದ್ವಿ. ಅದೆಲ್ಲ ತುಂಬ ನೆನಪಾಗ್ತಿತ್ತು ನಂಗೆ ಈಗ.
ಹಾಗೆ ಮಧ್ಯಾಹ್ನಕ್ಕೆ ಅಡುಗೆನ ರೆಡಿ ಮಾಡ್ತಾ ಇದ್ದೆ. ನಮ್ಮಕ್ಕ ಇವತ್ತು ಅವ್ರ ಸ್ಟೈಲಲ್ಲಿ ಮಸಪ್ಪು ಮಾಡ್ತಿದ್ರು. ಅವರು ಮಸಪ್ಪನ್ನ ಅಂದರೆ ಬರೀ ಪಾಲಕ್ ಸೊಪ್ಪು ಮತ್ತು ಬೇಳೆ ಮತ್ತು ಮಸಾಲೆನ ಸ್ವಲ್ಪ ಫ್ರೈ ಮಾಡಿಕೊಂಡು ಅವರು ಮಾಡೋದು. ನಾನಾದರೆ ಬೇಳೆ ಮತ್ತು ಎಲ್ಲ ಮಿಕ್ಸ್ ಸೊಪ್ಪುಗಳನ್ನ ಹಾಕ್ತೀನಿ, ಎಲ್ಲ ಥರ ಸೊಪ್ಪುಗಳನ್ನ ಮಿಕ್ಸ್ ಮಾಡಿ ನಾವು ಮಾಡೋದು. ಸೊ ಅವಳು ಮಾಡಿದ್ದು ಸ್ವಲ್ಪ ಡಿಫ್ರೆಂಟಾಗಿ ತುಂಬಾ ಚೆನ್ನಾಗಿತ್ತು. ಅದು ರೆಸಿಪಿ ಮಿಸ್ ಆಗಿ ಡಿಲೀಟ್ ಆಗಿಬಿಟ್ಟಿದೆ. ನೆಕ್ಸ್ಟ್ ಟೈಮು ನಾನು ಮಾಡಿದಾಗ ಅದನ್ನ ಶೇರ್ ಮಾಡ್ಕೋತೀನಿ. ಹಾಗೆ ಊಟ ಎಲ್ಲ ಆದ ನಂತರ ಆಂಟಿ ಮನೆಗೆ ಹೋಗ್ಲಿಕ್ಕೆಲ್ಲ ರೆಡಿ ಆದ್ವಿ. ಅಮ್ಮ ಆಂಟಿ ಮನೇಲಿ ಇದ್ದರು, ಹಾಗಾಗಿ ಅಕ್ಕ ಬಂದು ಅವಳನ್ನ ನೋಡಿರ್ಲಿಲ್ವಲ್ಲ, ಹಾಗೆ ಅವ್ರನ್ನ ನೋಡಿ ಮಾತಾಡ್ಸ್ಕೊಂಬರೋಣ ಅಂತ ಹೋಗ್ತಿದ್ವಿ. ಇಲ್ಲಿ ನಮ್ಮ ಆಂಟಿ ಮನೆಗೆ ಬರೋದಂದರೆ ನನಗೆ ಮಕ್ಳಿಗೆ ಎಲ್ಲರಿಗೂ ತುಂಬಾ ಖುಷಿ. ಏಕೆಂದರೆ ಇವ್ರದ್ದು ಮನೆ ಬಂದು ತೋಟದೊಳಗಡೆ ಇರೋದು. ಇಲ್ಲಿ ಅಂತೂ ತುಂಬಾ ಕೂಲಾಗಿರುತ್ತೆ, ತಣ್ಣ ಗಾಳಿ ಬೀಸ್ತಾ ಇರುತ್ತೆ. ನಮಗೆ ಅಲ್ಲಿ ಸಿಟಿ ಒಳಗಡೆ ಅಂತೂ ಅಕ್ಕಪಕ್ಕ ಎಷ್ಟು ಗಿಡ ಹಾಕಿದ್ರು ಕೂಡ ನಮಗೆ ಅಲ್ಲಿಗೆ ಗಾಳಿ ಸ್ವಲ್ಪ ಕಡಿಮೆ. ಸೊ ಹಾಗಾಗಿ ಮತ್ತು ಇಲ್ಲಿ ಹಣ್ಣು ಹಂಪಲುಗಳು ತುಂಬಾ ಜಾಸ್ತಿ. ಅದಲ್ಲದೆ ಮಾವಿನ ಹಣ್ಣು ಸೀಸನ್ ಆಗಿದ್ದರಿಂದ ಗಿಡದ ಫುಲ್ ಮಾವಿನ ಹಣ್ಣು ಬಿಟ್ಟಿದ್ದು. ಶರ್ವಿನು ಮತ್ತು ನಮ್ಮ ಮನೆಯವರೆಲ್ಲರೂ ಬಿದ್ದಿದ್ದ ಮಾವಿನ ಹಣ್ಣೆಲ್ಲ ಎತ್ಕೊಂಡು ತಿಂತಾಯಿದ್ರು. ಹಾಗೆ ಇರ್ವಿನ್ಗಂತೂ ಇಲ್ಲಿ ಬಂದರೆ ತುಂಬಾ ಫ್ರೀ. ಅವನಂತೂ ಇಲ್ಲಿ ಓಡಾಡೋಕ್ಕೆ ತುಂಬಾ ಖುಷಿ ಪಡ್ತಾನೆ ಇಲ್ಲಿ ಬರಲಿಕ್ಕೆ. ಅವನ ಅಲ್ಲೊಂದು ನಾಯಿ ಇತ್ತು ಅಂದ್ಬಿಟ್ಟು ಆ ನಾಯಿನೇ ನೋಡೋದು, ಆಟ ಆಡೋದು ಹಂಗೆ ಮಾಡ್ತಾ ಇದ್ದ.
ಈ ಹೂವಿನ ಗಿಡ ಅಂತೂ ಎಲ್ಲರನ್ನೂ ತುಂಬಾ ಅಟ್ರ್ಯಾಕ್ಟ್ ಮಾಡುತ್ತೆ. ಆ ಗ್ರೀನ್ ಮತ್ತು ಪರ್ಪಲ್ ಅಂತೂ ತುಂಬ ಎದ್ದು ಕಾಣಿಸುತ್ತೆ. ಇಲ್ಲಿಗೆ ಇವ್ರ ಮನೆಗೆ ಯಾರೇ ಬಂದ್ರೂ ಇದ್ರ ಹತ್ರ ಫೋಟೋ ತಗೊಳ್ತೇನೆ ಹೋಗಲ್ಲ.
ಫುಲ್ಲು ಕೆಂಪುಗಾಯ್ತದೆ.
ಕೆಂಪುಗಾದ್ರೂ ಚೆನ್ನಾಗಿರೋದು, ಯೆಲ್ಲೋ ಕಲರ್.
ಇದು ಚೆನ್ನಾಗಿರುತ್ತೆ, ತಿನ್ನು, ತಗೋ ಬಾ ಬೇಗ.
ಶರು, ಅಕ್ಷಯ ಅಣ್ಣ ಬರ್ತೈತೆ, ಕೇಳಿಸ್ತಾ ಅಕ್ಷಯ ಅಣ್ಣ.
ತಗೋ ತಿನ್ನು.
ತಿನ್ನು ಶರು, ಹೆಂಗೆ ತಿಂತಾ ಇದೆ ತೋರ್ಸು.
ಇದು ಈ ಹಣ್ಣದೆ.
ಅಲ್ಲ, ಇದು ನೋಡಕ್ಕೆ ಎಲ್ಲ ಐತೆ.
ಕೊಡಿ. ಫ್ಲವರ್ ಆಪಲ್ ನಾನು ನೋಡಿದೆ ಗೂಗಲ್.
ಎಲ್ಲ ಮರದಲ್ಲೂ ಹಣ್ಣು ಹಂಪಲುಗಳು ಬಿಟ್ಟಿದ್ದು ನೋಡಿ. ಶರ್ವಿನ್ ಅಂತೂ ಒಂದು ಕಡೆ ಕೂರ್ತಿರ್ಲಿಲ್ಲ. ಕಡ್ಡಿ ದೊಣೆನೆಲ್ಲ ಎತ್ಕೊಂಡು ನಾನು ಕೆಡಕ್ತೀನಿ ಕೆಡಕ್ತೀನಿ, ಎಲ್ಲನೂ ಕೆಳಗಡೆ ಹಾಕ್ತೀನಿ ಅಂದ್ಬಿಟ್ಟು ಓಡೋಯ್ತಿದ್ದ.
ಬಂದ್ರು ಆಂಟಿ, ಬಂದ್ರು ಆಂಟಿ, ಬನ್ನಿ ಆಂಟಿ.
ಇರ್ವಿನೇನು ಸಾಮಾನ್ಯದವನಲ್ಲ.
ಇರ್ವಿನ್ ಅಂತೂ ಡಾಗ್ನ ಬಿಟ್ಟು ಎಲ್ಲೂ ಹೋಗ್ತಾನೆ ಇರಲಿಲ್ಲ. ಅವನಂತೂ ಡಾಗ್ ಒಟ್ಟಿಗೆ ಆಟ ಆಡ್ಕೊಂಡು ತುಂಬಾ ಖುಷಿಯಾಗಿದ್ದ. ಆದರೆ ನನಗಂತೂ ತುಂಬ ಭಯ ಆಗೋದು, ಏಕೆಂದರೆ ಅದು ಡಾಗ್ ಜಂಪ್ ಮಾಡ್ತಿತ್ತು ಮೈ ಮೇಲೆಲ್ಲ ಆಟ ಆಡಿಸ್ಲಿಕ್ಕೆ.
ಅಲ್ಲಿಂದ ಎಲ್ಲರೂ ಪಣಂಬೂರ್ ಬೀಚ್ ಹೋಗ್ಬೇಕು ಅಂತ ಮಕ್ಕಳೆಲ್ಲ ಹಠ ಮಾಡ್ತಿದ್ರು. ಹಾಗಾಗಿ ಆಂಟಿ ಮನೆಯಿಂದ ನೆಕ್ಸ್ಟ್ ನಾವೆಲ್ಲರೂ ಪಣಂಬೂರ್ ಬೀಚ್ಗೆ ಹೊರಟ್ವಿ. ಆನ್ the way ಹೋಗ್ತಾ ನಾವು MRPL ರೋಡಲ್ಲಿ ಹೋಗಿದ್ದು. ಅದು ಮ್ಯಾಂಗ್ಳೂರ್ ರಿಫೈನರಿ. ಆ್ಯಕ್ಚುಲಿ ಇದು ಒಳಗಡೆ ಯಾರನ್ನೂ ಬಿಡೋದಿಲ್ಲ. ನಾವು ಔಟ್ಸೈಡ್ ಹೋಗ್ತಾ ರೋಡಲ್ಲಿ ಸ್ವಲ್ಪ ಸ್ವಲ್ಪ ಅಷ್ಟೇ ಕಾಣಿಸ್ತಿತ್ತು. ನನ್ನ ಹಸ್ಬೆಂಡ್ ಎಲ್ಲ ವರ್ಕ್ ಮಾಡೋದ್ರಿಂದ ಅದ್ರ ಬಗ್ಗೆ ಸ್ವಲ್ಪ ಸ್ವಲ್ಪ ಎಕ್ಸ್ಪ್ಲೈನ್ ಮಾಡ್ತಿದ್ರು ನನಗೆ ಮತ್ತೆ ಮಕ್ಕಳಿಗೆಲ್ಲ.
ಅಯ್ಯಪ್ಪ, ನೋಡ ಅಲ್ಲಿ ಹೆಂಗ್ ಬರ್ತೈತಲ್ಲಿ.
ಈಗಂತೂ ಪಣಂಬೂರ್ ಬೀಚಲ್ಲಿ ತುಂಬಾನೇ ಇಂಪ್ರೂವ್ಮೆಂಟ್ಸ್ ಆಗಿದೆ, ತುಂಬಾನೇ ಆಕ್ಟಿವಿಟೀಸ್ ಕೂಡ ಇದೆ. ಹಾಗೆ ಇದರಲ್ಲಿ ಫ್ಲೋಟಿಂಗ್ ಬ್ರಿಡ್ಜ್ ಅಂತ ಹೇಳಿ ಈಗ ರೀಸೆಂಟ್ ಆಗಿ ಮಾಡಿದ್ದು. ಇದಕ್ಕಂತೂ ಜನ ಕ್ಯೂ ನಿಂತಿರ್ತಾರೆ. ನಾವು ಅಲ್ಲಿ ಹೋದಾಗ ತುಂಬಾ ಜನ ಕ್ಯೂ ನಿಂತಿದ್ರು. ನಾವು ಇದೇನೋ ಸಮಥಿಂಗ್ ಇರ್ಬೋದು, ನಾವು ಎಕ್ಸ್ಪೆರಿಮೆಂಟ್ ಮಾಡೋಣ ಅಂದ್ಬಿಟ್ಟು ಟಿಕೆಟ್ ತಗೋಬಿಟ್ಟು ಅಲ್ಲಿ ಹೋಗೋದ್ರ ನಿಂತ್ಕೊಂಡ ತಕ್ಷಣ ಅಲೆಗಳು ಬರ್ತಿದ್ ನೋಡಿ ಜನ ಎಲ್ಲ ಕಿರ್ಚ್ಕೊತಿದ್ರು. ನಂಗೆ ಬೇರೆ ಭಯ ಆಯ್ತಿತ್ತು, ಎಲ್ಲಿ ಕೆಳಗಡೆ ಬಿದ್ಬಿಡ್ತೀವಿ ನೀರಿಗೆ ಅಂತೇಳಿ. ಆಗ ಅಲ್ಲಿ ಸೇಫ್ಟಿ ಜಾಕೆಟ್ ಹಾಕೋರ್ನ ಕೇಳಿದೆ, ನಾವೇನಾದ್ರು ಮಿಸ್ ಆಗಿ ನೀರೊಳಗೆ ಬಿದ್ರೆ ಏನ್ ಮಾಡ್ತೀರಾ ಅಂತೇಳಿ. ಏನೂ ಆಗಲ್ಲ ಹೋಗಿ ಮೇಡಮ್, ಸೇಫ್ಟಿ ಜಾಕೆಟ್ ಹಾಕಿಲ್ವಾ ತೇಲ್ಕೊಂಡು ದಡಕ್ ಬರ್ತೀರಾ ಅಂದ್ರು. ಓಕೆ ಜೈ ಅನ್ಸ್ಬಿಡೋಣ ಅನ್ಕೊಂಡು ನಾನು ಹೋದೆ ಅತ್ತಗೆ.
ಏ, ಅದ್ ಯಾರದು?
ಇಲ್ಲ, ಕೈ ಬಿಡು, ಕೈ ಬಿಡು, ಕೈ ಬಿಡು.
ಹಾಗೆ ಅಲ್ಲಿ ಮಕ್ಕಳಿಗೆ ಅಂತಲೇ ತುಂಬಾನೇ ಆಕ್ಟಿವಿಟೀಸ್ ಇದೆ. ಸೈಕ್ಲಿಂಗು, ಜಿಪ್ ಲೈನು, ಹಾಗೆ mountain climb, paracycling, boat rides, surfing, water jet skiing, ಹಾಗೆ ಎಲ್ಲದಕ್ಕಿಂತ ಹೆಚ್ಚಾಗಿ ಸ್ಕೈ ಡೈನಿಂಗ್ ಅಂತೇಳಿ ತುಂಬ ಮೇಲ್ಗಡೆ ಹೋಗಿ ಅಲ್ಲೇ ಹೋಟೆಲ್ ಟೈಪು ಊಟ ಎಲ್ಲ ಮಾಡಲಿಕ್ಕಿರುತ್ತೆ. ಬೀಚ್ ಸೈಡಲ್ಲೆಲ್ಲ ನೋಡಿಕೊಂಡು ಊಟ ಮಾಡಲಿಕ್ಕೆ ತುಂಬಾ ಚೆನ್ನಾಗಿರುತ್ತೆ ಸ್ಕೈ ಡೈನಿಂಗಲ್ಲಿ. ಹಾಗೆ ಶರ್ವಿನ್ ಕೂಡ ಇದು ಮೌಂಟೇನ್ ಕ್ಲೈಂಬಿಂಗ್ ಮಾಡ್ತಾ ಇದ್ದ. ನಾನು ಹೆದರ್ಕೋತೇನೇನೋ ಹತ್ತಲಿಕ್ಕೆ ಅಂದೆ. 2 ನಿಮಿಷದಲ್ಲಿ ಒಂದೇ ಉಸಿರಿಗೆ ಹತ್ಬಿಟ್ಟು ಕೆಳಗೆ ಇಳಿದು ಬಂದ. ಇದು ಪಣಂಬೂರ್ ಬೀಚು, ಮಂಗಳೂರಲ್ಲಿ ಒಂದು ಪಾಪ್ಯುಲರ್ ಬೀಚು. ಫ್ಯಾಮಿಲಿ ಮೆಂಬರ್ಸು ಮತ್ತೆ ಮಕ್ಕಳನ್ನ ಕರ್ಕೊಂಡು ಹೋಗ್ಲಿಕ್ಕೆ ತುಂಬಾನೇ ಚೆನ್ನಾಗಿದೆ. ಯಾರಾದರೂ ಮಂಗಳೂರಿಗೆ ವಿಸಿಟ್ ಮಾಡಿದಾಗ ಈ ಬೀಚ್ನ ವಿಸಿಟ್ ಮಾಡೋದನ್ನ ಮರಿಬೇಡಿ. Be happy, no BP ಅಂತ ಹೇಳ್ತಾ ನನ್ನ ಈ ಒಂದು ವ್ಲಾಗ್ಸ್ನ ಮುಗಿಸ್ತಾ ಇದ್ದೇನೆ. Thanks for watching. Take care. Bye bye.